ನಮಸ್ಕಾರ ವೀಕ್ಷಕರೇ, ಜನತಾವಾಣಿ ಸುದ್ದಿ ಮಾಧ್ಯಮಕ್ಕೆ ಸ್ವಾಗತ. ನಾನು ಮಾರುತಿ. ಜಮಖಂಡಿ ತಾಲೂಕಿನ ಮಧುರಖಂಡಿ ಗ್ರಾಮದ ಅಂಬಿ ಆರ್ಮಿ ತಂಡದ ಸತತ ಸೇವೆ. ಹೌದು, ಮಧುರಖಂಡಿ ಗ್ರಾಮದಲ್ಲಿ ಯೋಧರ ಸೇವಕರಾದ ಅಂಬರೀಷ್ ಜಂಗಪ್ಪನವರವರ ಅಂಬಿ ಆರ್ಮಿ ಟೀಮ್ ಪ್ರತಿ ವರ್ಷ ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ ಸಾಧಕರಿಗೆ ಮತ್ತು ವೀರ ಯೋಧರಿಗೆ ಸನ್ಮಾನಿಸಿ ಗೌರವಿಸುತ್ತಾರೆ. ಅದೇ ರೀತಿ ಈ ವರ್ಷವೂ ಕೂಡ ಶ್ರೀ ಮಹಾಲಕ್ಷ್ಮಿ ಹಿರಿಯ ಪ್ರಾಥಮಿಕ ಶಾಲೆ ಮಧುರಖಂಡಿ ಹಾಗೂ ಅಂಬಿ ಆರ್ಮಿ ಟೀಮ್ ಇವರಿಂದ ಪ್ಯಾರಾ ಕಮಾಂಡೋ ಸನ್ಮಾನ್ಯ ಶ್ರೀ ವಿಠ್ಠಲ್ ಸನದಿ ಅವರ ನೇತೃತ್ವದಲ್ಲಿ ರಜೆ ಮೇಲೆ ಬಂದಿರುವ ವೀರ ಯೋಧರಿಗೆ ಹಾಗೂ ಕಲಹಳ್ಳಿ ಮೋದರಖಂಡಿ ಗ್ರಾಮದ ಎಸ್ಎಸ್ಎಲ್ಸಿ ಪಿಯುಸಿಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಎನ್ಎಂಎಸ್ ಆರ್ಎಂಎಸ್ಐ ಮೊರಾರ್ಜಿ ಶಾಲೆ, ನವೋದಯ ಶಾಲೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಶ್ರೀ ಮಹಾಲಕ್ಷ್ಮಿ ಪ್ರಾಥಮಿಕ ಶಾಲೆ ಆಗಸ್ಟ್ ಹದಿನೈದು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಂಬಿ ಆರ್ಮಿ ಟೀಮ್, ಮಹಾಲಕ್ಷ್ಮಿ ಶಾಲೆಯ ಅಧ್ಯಕ್ಷರು, ಶಿಕ್ಷಕರು, ವೀರ ಯೋಧರು, ಗ್ರಾಮಸ್ಥರು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕುಳಲಿ.